ವೀಕ್ಷಕರೇ, ಸ್ವಲ್ಪ ಎಚ್ಚರಿಕೆಯಿಂದ ಕೇಳಿ. ಶ್ರಮಕ್ಕೆ ಇನ್ನೊಂದು ಹೆಸರೇ ಮಕರ ರಾಶಿ ಎನ್ನುವುದು ನಿಮಗೆ ಗೊತ್ತೇ? ಅಸಾಧ್ಯವಾದುದನ್ನು ಸಾಧ್ಯವಾಗಿಸುವ ಹಠ ನಿಮ್ಮ ರಕ್ತದಲ್ಲೇ ಇದೆ ಎನ್ನುವ ಸತ್ಯ ನಿಮಗೆ ತಿಳಿದಿದೆಯೇ? ಎಂತಹ ಕಠಿಣ ಸವಾಲು ಎದುರಾದರೂ ಬೆಟ್ಟದಂತೆ ಅಚಲವಾಗಿ ನಿಲ್ಲುವ ನಿಮ್ಮ ತಾಕತ್ತಿಗೆ ಜಗತ್ತೇ ಬೆರಗಾಗುತ್ತದೆ. ಮಕರ ರಾಶಿಯವರೇ, ನೀವು ಭೂಮಿತತ್ವದವರು. ನಿಮ್ಮ ಅಧಿಪತಿ ಕರ್ಮಫಲದಾತ ಸಾಕ್ಷಾತ್ ಶನಿದೇವರು. ನಿಮ್ಮ ರಾಶಿಯ ಲಾಂಛನವಾದ ಮೊಸಳೆ ಹೇಗೆ ತನ್ನ ಗುರಿಗಾಗಿ ಮೌನವಾಗಿ ಕಾದು ಕುಳಿತು ಸರಿಯಾದ ಸಮಯದಲ್ಲಿ ಶಿಕಾರಿಯನ್ನು ಹಿಡಿಯುತ್ತದೆಯೋ, ಹಾಗೆಯೇ ನೀವು ಕೂಡ ಜೀವನದ ಉತ್ತುಂಗಕ್ಕೇರಲು ಮೌನವಾಗಿ ಶ್ರಮಿಸುತ್ತಿದ್ದೀರಿ. ಆದರೆ ಕಳೆದ ಕೆಲವು ವರ್ಷಗಳಲ್ಲಿ ಏಳೂವರೆ ಶನಿಯ ಅಂತಿಮ ಹಂತದ ಪ್ರಭಾವದಿಂದಾಗಿ ನಿಮ್ಮ ನೆಮ್ಮದಿ ಹಾರಿ ಹೋಗಿರಬಹುದು. ಹಗಲು ರಾತ್ರಿ ಕಷ್ಟಪಟ್ಟರೂ ಹಣ ಕೈಯಲ್ಲಿ ಉಳಿಯದೆ ನೀರಂತೆ ಖರ್ಚಾಗಿರಬಹುದು. ನೀವು ಬೆಳೆಸಿದವರೇ ಇಂದು ನಿಮ್ಮನ್ನು ತುಳಿಯಲು ನೋಡುತ್ತಿರಬಹುದು ಅಥವಾ ನಿಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಬಹುದು. ಆದರೆ ಎರಡು ಸಾವಿರದ ಇಪ್ಪತ್ತಾರರ ಈ ದಿವ್ಯ ಗಳಿಗೆ ನಿಮ್ಮ ಬದುಕಿನಲ್ಲಿ ಸುವರ್ಣಯುಗವನ್ನು ತರಲಿದೆ. ನಿಮ್ಮ ಕಷ್ಟದ ದಿನಗಳು ಕಳೆದು ನೀವು ಗೆಲುವಿನ ಸಿಂಹಾಸನದ ಮೇಲೆ ಕುಳಿತು ಆಳುವ ಕಾಲ ಹತ್ತಿರ ಬಂದಿದೆ. ನಿಮ್ಮ ಶತ್ರುಗಳನ್ನು ಧೂಳಿಪಟ ಮಾಡಿ ನೀವು ವಿಜಯಮಾಲೆ ಧರಿಸಲು ಪಾಲಿಸಬೇಕಾದ ಆ ಐದು ಭೀಕರ ಮತ್ತು ಶಕ್ತಿಶಾಲಿ ರಹಸ್ಯಗಳು ಯಾವುವು ಎಂಬ ರೋಚಕ ಸತ್ಯವನ್ನು ತಿಳಿಯಲು ಈ ವಿಡಿಯೋವನ್ನು ಉಸಿರು ಬಿಗಿ ಹಿಡಿದು ಕೊನೆಯವರೆಗೂ ನೋಡಿ. ಈ ಅದ್ಭುತ ರಹಸ್ಯಗಳನ್ನು ಬಹಿರಂಗಪಡಿಸುವ ಮುನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ಈ ಕೂಡಲೇ ಜೈ ಶನಿದೇವ ಅಥವಾ ಓಂ ನಮಃ ಶಿವಾಯ ಎಂದು ಬರೆಯಿರಿ. ಏಕೆಂದರೆ ನಿಮ್ಮ ಈ ಭಕ್ತಿಯು ನಿಮ್ಮ ಅದೃಷ್ಟದ ಬಾಗಿಲನ್ನು ತೆರೆಯುವ ಮೊದಲ ದಾರಿಯಾಗಲಿದೆ. ನಾನು ನಿಮ್ಮ ಪಂಡಿತ್ ಭವಾನಿ ಶಂಕರ್ ಗುರೂಜಿ. ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸುಸ್ವಾಗತ. ಮಕರ ರಾಶಿಯ ಈ ವಿಶೇಷ ಭವಿಷ್ಯವನ್ನು ತಿಳಿಯುವ ಮೊದಲು ನಮ್ಮ ಚಾನೆಲ್ ಅನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿಕೊಳ್ಳಿ. ಏಕೆಂದರೆ ನಿಮ್ಮ ಜೀವನವನ್ನೇ ಬದಲಿಸಬಲ್ಲ ಇಂತಹ ಗಹನವಾದ ಮಾಹಿತಿಗಳು ಬೇರೆಲ್ಲೂ ಸಿಗಲು ಸಾಧ್ಯವಿಲ್ಲ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಕರ ರಾಶಿಯವರು ರಾಜಯೋಗ ಪಡೆಯಲು ಪಾಲಿಸಬೇಕಾದ ಮೊದಲ ಮಹಾರಹಸ್ಯ ಶನಿದೇವರ ಅನುಗ್ರಹ ಮತ್ತು ಎಳ್ಳೆಣ್ಣೆ ದೀಪದ ಪವಾಡ. ನಿಮ್ಮ ರಾಶ್ಯಾಧಿಪತಿ ಶನಿಯಾಗಿರುವುದರಿಂದ ಶನಿವಾರದ ದಿನ ನಿಮ್ಮ ಜೀವನದ ಅದೃಷ್ಟವನ್ನು ಬದಲಿಸುವ ಶಕ್ತಿ ಹೊಂದಿದೆ. ಈ ವರ್ಷ ಪ್ರತಿ ಶನಿವಾರ ಸಂಜೆ ಸೂರ್ಯಾಸ್ತದ ನಂತರ ಅಶ್ವತ್ಥ ಮರದ ಕೆಳಗೆ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ ಮತ್ತು ಕನಿಷ್ಠ ಎಂಟು ಬಾರಿ ಮರದ ಸುತ್ತ ಪ್ರದಕ್ಷಿಣೆ ಹಾಕಿ. ವಿಶೇಷವಾಗಿ ಶನಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಕಪ್ಪು ಎಳ್ಳನ್ನು ಅರ್ಪಿಸುವುದರಿಂದ ನಿಮ್ಮ ಮೇಲಿರುವ ಏಳೂವರೆ ಶನಿಯ ಎಲ್ಲಾ ನಕಾರಾತ್ಮಕ ಪ್ರಭಾವಗಳು ನಿವಾರಣೆಯಾಗುತ್ತವೆ. ಇದು ನಿಮ್ಮ ವೃತ್ತಿ ಜೀವನದಲ್ಲಿ ಅನಿರೀಕ್ಷಿತ ಯಶಸ್ಸನ್ನು ಮತ್ತು ಸ್ಥಗಿತಗೊಂಡಿರುವ ಆರ್ಥಿಕ ಹರಿವನ್ನು ಮತ್ತೆ ಆರಂಭಿಸುತ್ತದೆ. ಎರಡನೆಯ ರಹಸ್ಯವೆಂದರೆ ಶ್ರಮಜೀವಿಗಳ ಸೇವೆ ಮತ್ತು ಕರ್ಮದ ವಿಮೋಚನೆ. ಶನಿಯು ನ್ಯಾಯದೇವನಾಗಿದ್ದು ಕಷ್ಟಪಟ್ಟು ಕೆಲಸ ಮಾಡುವವರನ್ನು ಆತ ಪ್ರೀತಿಸುತ್ತಾನೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಅಭಿವೃದ್ಧಿ ವೇಗವಾಗಿ ಆಗಬೇಕೆಂದರೆ ನಿಮ್ಮ ಕೈಕೆಳಗೆ ಕೆಲಸ ಮಾಡುವ ಕಾರ್ಮಿಕರಿಗೆ ಅಥವಾ ಸಮಾಜದಲ್ಲಿ ಕಷ್ಟಪಡುವ ಬಡವರಿಗೆ ಅನ್ನದಾನ ಮಾಡಿ ಅಥವಾ ಅವರಿಗೆ ಅಗತ್ಯವಾದ ವಸ್ತುಗಳನ್ನು ನೀಡಿ ಸಹಾಯ ಮಾಡಿ. ಕೂಲಿಕಾರರಿಗೆ ನೀವು ಎಷ್ಟು ಗೌರವ ನೀಡುತ್ತೀರೋ ಅಷ್ಟು ವೇಗವಾಗಿ ಶನಿದೇವನು ನಿಮ್ಮ ಅದೃಷ್ಟದ ಬಾಗಿಲನ್ನು ತೆರೆಯುತ್ತಾನೆ. ನಿಮ್ಮ ಲಾಭದ ಒಂದು ಸಣ್ಣ ಪಾಲನ್ನು ಇಂತಹ ಸಮಾಜ ಸೇವೆಗೆ ಮೀಸಲಿಡುವುದು ನಿಮ್ಮ ಗೆಲುವಿನ ಎರಡನೇ ಸೂತ್ರವಾಗಿದೆ. ಮೂರನೆಯ ರಹಸ್ಯ ಕಬ್ಬಿಣದ ಉಂಗುರ ಮತ್ತು ಕಪ್ಪು ಬಣ್ಣದ ರಕ್ಷಾ ಕವಚ.
ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಕರ ರಾಶಿಯವರು ಮಾನಸಿಕ ಶಾಂತಿ ಮತ್ತು ದೃಷ್ಟಿದೋಷಗಳಿಂದ ರಕ್ಷಣೆ ಪಡೆಯಲು ನಿಮ್ಮ ಬಲಗೈ ಮಧ್ಯದ ಬೆರಳಿಗೆ ಕುದುರೆಯ ಲಾಳದ ಕಬ್ಬಿಣದಿಂದ ಮಾಡಿದ ಉಂಗುರವನ್ನು ಶನಿವಾರದಂದು ಧರಿಸಿ. ಕಪ್ಪು ಬಣ್ಣದ ವಸ್ತ್ರಗಳನ್ನು ಈ ವರ್ಷ ವಿಶೇಷ ಸಂದರ್ಭಗಳಲ್ಲಿ ಬಳಸುವುದರಿಂದ ನಿಮ್ಮ ಸುತ್ತಲೂ ಸಕಾರಾತ್ಮಕ ಶಕ್ತಿಯು ಸೃಷ್ಟಿಯಾಗುತ್ತದೆ. ಇದು ನಿಮ್ಮನ್ನು ವಿರೋಧಿಸುವವರ ಶಕ್ತಿಯನ್ನು ಕುಂದಿಸುತ್ತದೆ ಮತ್ತು ಶತ್ರುಗಳು ನಿಮ್ಮನ್ನು ಎದುರಿಸಲು ಭಯಪಡುವಂತೆ ಮಾಡುತ್ತದೆ. ನಾಲ್ಕನೆಯ ರಹಸ್ಯ: ಮೌನದ ಮಾಂತ್ರಿಕ ಶಕ್ತಿ ಮತ್ತು ರಹಸ್ಯಗಳ ರಕ್ಷಣೆ. ಮಕರ ರಾಶಿಯವರು ಅತಿಯಾದ ತಾಳ್ಮೆಯುಳ್ಳವರು. ಆದರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನೀವು ನಿಮ್ಮ ದೊಡ್ಡ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರುವವರೆಗೂ ಅತ್ಯಂತ ಗುಪ್ತವಾಗಿಡಬೇಕು. ನಿಮ್ಮ ಹೊಸ ಉದ್ಯಮದ ಹೂಡಿಕೆ ಅಥವಾ ವಿದೇಶ ಪ್ರಯಾಣದ ವಿಚಾರಗಳನ್ನು ಯಾರ ಮುಂದೆಯೂ ಬಣ್ಣಿಸಬೇಡಿ. ಶತ್ರುಗಳು ನಿಮ್ಮ ಹೆಜ್ಜೆಗಳನ್ನು ಗಮನಿಸುತ್ತಿರುತ್ತಾರೆ. ಆದ್ದರಿಂದ ನಿಮ್ಮ ತಯಾರಿ ಸದ್ದಿಲ್ಲದೆ ನಡೆಯಲಿ ಮತ್ತು ನಿಮ್ಮ ಯಶಸ್ಸು ಮಾತ್ರ ಜಗತ್ತಿಗೆ ಗುಡುಗಿನಂತೆ ಕೇಳಿಸಲಿ. ಐದನೆಯ ಮತ್ತು ಅತ್ಯಂತ ನಿಗೂಢ ರಹಸ್ಯವೆಂದರೆ ಪಶ್ಚಿಮ ದಿಕ್ಕಿನ ಕುಬೇರ ಸ್ಥಾನ ಮತ್ತು ನಾರಾಯಣನ ಭಕ್ತಿ. ಮಕರ ರಾಶಿಯವರ ಭಾಗ್ಯೋದಯವಾಗಬೇಕೆಂದರೆ ನಿಮ್ಮ ಮನೆಯ ಪಶ್ಚಿಮ ದಿಕ್ಕನ್ನು ಸದಾ ಸ್ವಚ್ಛವಾಗಿಡಿ ಮತ್ತು ಅಲ್ಲಿ ಅತಿಯಾದ ಕೊಳಕು ಅಥವಾ ಒಡೆದ ವಸ್ತುಗಳನ್ನು ಇಡಬೇಡಿ. ಈ ದಿಕ್ಕಿನಲ್ಲಿ ಶನಿವಾರದ ದಿನ ಸಂಜೆ ಸಮಯದಲ್ಲಿ ಒಂದು ನೀಲಿ ಬಣ್ಣದ ದೀಪವನ್ನು ಹಚ್ಚುವುದರಿಂದ ಅಥವಾ ದೀಪವನ್ನು ಬೆಳಗುವುದರಿಂದ ನಿಮ್ಮ ಮನೆಯಲ್ಲಿರುವ ದಾರಿದ್ರ್ಯ ಸಂಪೂರ್ಣವಾಗಿ ತೊಲಗಿ ಐಶ್ವರ್ಯ ವೃದ್ಧಿಯಾಗುತ್ತದೆ. ಇದರ ಜೊತೆಗೆ ಪ್ರತಿದಿನ ಓಂ ನಮೋ ನಾರಾಯಣಾಯ ಮಂತ್ರವನ್ನು ಜಪಿಸುವುದರಿಂದ ಶನಿದೋಷದ ತೀವ್ರತೆ ಕಡಿಮೆಯಾಗಿ ನಿಮಗೆ ಸುಖ ಶಾಂತಿ ಲಭಿಸುತ್ತದೆ. ಮಕರ ರಾಶಿಯವರೇ, ಈ ಐದು ರಹಸ್ಯಗಳು ಕೇವಲ ಮಾಹಿತಿಯಲ್ಲ, ಇವು ನಿಮ್ಮ ಬದುಕನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯುವ ಮಂತ್ರಗಳು. ಇದನ್ನು ಶ್ರದ್ಧೆಯಿಂದ ಪಾಲಿಸಿ ನೋಡಿ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಜೀವನದಲ್ಲಿ ಹೇಗೆ ಪವಾಡಗಳು ಸಂಭವಿಸುತ್ತವೆ ಎಂದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಎಷ್ಟು ರೋಚಕವೆನಿಸಿತು ಮತ್ತು ನಿಮ್ಮ ಜೀವನದ ಹೋರಾಟಕ್ಕೂ ಈ ಮಾತಿಗೂ ಸಾಮ್ಯತೆ ಇದೆಯೇ ಎಂಬುದನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ಈಗಲೇ ತಪ್ಪದೆ ತಿಳಿಸಲೇಬೇಕು ಎಂದು ನಾನು ನಿಮ್ಮನ್ನು ಒತ್ತಾಯ ಮಾಡುತ್ತೇನೆ. ನಿಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳದೆ ವಿಡಿಯೋವನ್ನು ಮುಗಿಸಬೇಡಿ, ಏಕೆಂದರೆ ನಿಮ್ಮ ಪ್ರತಿಕ್ರಿಯೆಯೇ ನಮಗೆ ಮುಂದಿನ ವಿಡಿಯೋ ಮಾಡಲು ಅತಿ ದೊಡ್ಡ ಪ್ರೇರಣೆ. ಈ ವಿಡಿಯೋವನ್ನು ನಿಮ್ಮ ಮಕರ ರಾಶಿಯ ಎಲ್ಲಾ ಮಿತ್ರರಿಗೆ ಮತ್ತು ಕುಟುಂಬದವರಿಗೆ ಈಗಲೇ ಶೇರ್ ಮಾಡಿ, ಅವರಿಗೂ ಈ ಯಶಸ್ಸಿನ ಹಾದಿಯನ್ನು ತೋರಿಸಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಶನಿದೇವರ ಕೃಪೆ ನಿಮ್ಮ ಮೇಲಿರಲಿ ಎಂದು ಹಾರೈಸುತ್ತಾ ಮತ್ತೊಂದು ಅದ್ಭುತ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ಶುಭವಾಗಲಿ.